ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತು ಗುರುವಾರ ನೋಡ್ರಿ. ಸೊ ನಾಳೆ ಶ್ರಾವಣ ಶುಕ್ರಗೌರಿ ಪೂಜೆ ಸ್ಟಾರ್ಟ್ ಆಗ್ತೈತಿ ಫಸ್ಟ್. ಆಮೇಲೆ ಏನಂದ್ರೆ ನಾಗರ ಪಂಚಮಿ ಕೂಡ ಐತಿ. ಸೊ ಅದಕ್ಕೆ ಶಾಪಿಂಗ್ ಮಾಡಕ್ಕೆ ಬಂದಿದ್ವಿ. ಸೊ ನೋಡ್ಬೋದ, ಮಳೆ ಎಲ್ಲ ಬಂದು ಫುಲ್ ನೆಲ ಎಲ್ಲ ಹಸಿ ಹಸಿ ಐತಿ ನೋಡ್ರಿ. ಮುಂದೆ ತೋರಿಸ್ತೇನೆ ನಾನು ನಿಮಗೆ, ಗೊತ್ತಾಗ್ತೈತಿ ನೋಡ್ರಿ. ಇಲ್ಲಿ ಎಷ್ಟೆಲ್ಲ ನೀರು ನೀರಾಗೈತಿ ರೋಡೆಲ್ಲ. ಸೊ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ವಿ. ಆಮೇಲೆ ಈ ಕಡೆ ಏನಂದ್ರೆ ಸ್ವಲ್ಪ ನಮ್ಗೆ ಹಂಗೆ ಚಾರೆ ಬೇಕಾಗಿತ್ತು ನೋಡ್ರಿ ತಿನ್ನಾಕದು. ಸೊ ಅದಕ್ಕೆ ಇಲ್ಲಿ ಬಂದಿದ್ವಿ. ಸೊ ಅದಾದಮೇಲೆ ನಾವು ಮತ್ತು ಬೇರೆ ಬೇರೆ ಶಾಪಿಂಗ್ ಐತಿ, ಎಲ್ಲನೂ ಏನು ವ್ಲಾಗ್ ಮಾಡಂಗಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿರ್ತೇನೆ. ಸೊ ಇಲ್ಲಿ ಬದ್ನಿಕಾಯಿ ತೊಗೊಂಡಿದ್ದೀವಿ ನೋಡ್ರಿ. ಇದು ಬಾಜಿ ಮಾರ್ಕೆಟ್ ನೋಡ್ರಿ. ನೋಡ್ಬೋದ, ರೋಡೆಲ್ಲ ನೀರು ನೀರಾಗೈತಿ. ನಮ್ಮ ಚಿನ್ನು ಅಂತೂ ಇಂಥಲ್ಲಿ ಕರ್ಕೊಂಡು ಬಂದ್ರೆ ಕಾಲ ಇಡಂಗಿಲ್ಲ, ಬರೀ ಅಳಾಕ ಸ್ಟಾರ್ಟ್ ಮಾಡಿಬಿಡ್ತಾನೆ ಎತ್ಕೋರೆ ಅಂತ ಹೇಳಿ. ಸೊ ಅವನ್ನ ಬಿಟ್ಟು ಬಂದಿದ್ದೇವೆ ನೋಡ್ರಿ. ಇಲ್ಲಿ ನಮ್ಗೆ ಬಾಂಡೆ ತಿಕ್ಕಕ್ಕೆ ಖಾತಾ ಬೇಕಾಗಿತ್ತ, ಸೊ ಅದಿರಲಿಲ್ಲ, ತೊಗೊಳಕ್ಕೆ ಬಂದಿದ್ವಿ. ಸೊ ಅದು ತೊಗೊಂಡಾದ್ಮೇಲೆ ನಾವು ಮತ್ತೆ ಒಂದಷ್ಟು ಶಾಪಿಂಗ್ ಐತಿ, ಅದನ್ನು ಮಾಡೋದೈತಿ. ಇಲ್ಲಿ ಹೂವು ತೊಗೊಂಡಿವಿ ನೋಡ್ರಿ. ಹೂವು ಅಂತೂ ಭಾಳ ತುಟ್ಟಿಯಾಗಿದಾವ. ಸೊ ಒಂದು ಮೂರು ಗುಂಪಿ ತೊಗೊಂಡ್ವಿ, ಎಷ್ಟು ಒಂದು ಫಿಫ್ಟಿ ರುಪೀಸ್ದು. ಆಮೇಲೆ ಎಲ್ಲ ಶಾಪಿಂಗ್ ಮಾಡಿಕೊಂಡು ಹೋಗ್ತಾ ಇದ್ವಿ ನೋಡ್ರಿ. ಇನ್ನೊಂದು ಏನಂದ್ರೆ ನಾಗಪ್ಪನ ಮರ್ತಿದ್ವಿ. ಸೊ ಅದಕ್ಕೆ ಇಲ್ಲಿ ನಾಗಪ್ಪನ ತೊಗೊಳಕ್ಕೆ ಬಂದೇವಿ ನೋಡ್ರಿ. ಎಷ್ಟು ಚೆನ್ನಾಗಿದಾವ ನಾಗಪ್ಪಗಳು, ಮಸ್ತ್ ಮಸ್ತ್.
ಪೂಜೆ ಸಾಮಾನದು ಎಲ್ಲ ತೊಗೊಂಡು ಬಂದೀವಿ. ಇದು ಹೂ ನೋಡ್ರಿ, ಎಲ್ಲ ಟೈಪ್ ಹೂ ತೊಗೊಂಡು ಬಂದೀವಿ. ಆಮೇಲೆ ತೆಂಗಿನಕಾಯಿ, ಇವು ಬಾಳೆಹಣ್ಣು, ಇಲ್ಲಿ ಎಲ್ಲ ಥರ ಒಂದು ಐದು ಥರ ಶಾಂಡ್ಗಿ ತೊಗೊಂಡು ಬಂದೀವಿ. ಇವು ಅಳ್ಳು ನಾಗಪ್ಪಗಂಥೇಳಿ. ಆಮೇಲೆ ಇದೊಂದು ತೆಂಗಿನಕಾಯಿ ಒಡಿಲಿಕ್ಕೆ, ಮತ್ತು ಬೇಸನ್ ಲಡ್ಡು, ಇದು ಲಡ್ಕಿ ಉಂಡೆ ಅಂಥೇಳಿ, ಎಳ್ಳುಂಡೆ, ಆಮೇಲೆ ಅಂಟುಂಡೆ, ಆಮೇಲೆ ಉಡಿ ಸಾಮಾನು, ಉದ್ಬತ್ತಿ, ಬತ್ತಿ ಮತ್ತು ನಾಗಪ್ಪ ನೋಡ್ರಿ. ನಾಗಪ್ಪನ ಆಮೇಲೆ ತೋರಿಸ್ತಾನಂತ. ಸೊ ಪೂಜೆ ಸಾಮಾನು ಅಷ್ಟೇ ತೋರ್ಸಾತೇನೋ, ಉಳ್ಕಿದ ಸಂತಿ ಏನು ತೋರ್ಸಾತಿಲ್ಲ. ನೋಡ್ಬೋದು, ಇಷ್ಟೆಲ್ಲ ತೊಗೊಂಡು ಬಂದೇವಿ. ಇವು ಕಡ್ಲಿ ಕುದಿಸಿದೆ ನೋಡ್ರಿ ನಾಗಪ್ಪಗೆ ಎಡಿ ಹಿಡಿಯಾಕಂತ ಹೇಳಿ. ಆಮೇಲೆ ಇಲ್ಲಿ ಬದ್ನಿಕಾಯಿ ಹೆಂಚಿದೇನ, ಈರುಳ್ಳಿ ಟೊಮೆಟೊದು ಹೆಂಚಿದೇನ, ಪಲ್ಯ ಮಾಡ್ತೇನೆ ಈಗ.
ಕಡ್ಲಿಕಾಳು ಉಸುಳಿ ರೆಡಿ ಆಗತೈತೆ ನೋಡ್ರಿ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕಂಗಿಲ್ಲ. ಸೊ ಇದಾದಮೇಲೆ ಈ ಕಡೆ ಒಂದು ಸೈಡು ಬದನೆಕಾಯಿ ಪಲ್ಯ ಕೂಡ ಮಾಡಕ್ಕೆ ಇಟ್ಟಿದ್ದೇನು. ಅನ್ನನೂ ರೆಡಿ ಆಗೈತಿ.
ಪೂಜೆ ಅಂತೂ ಆಗೈತೆ ನೋಡ್ರಿ. ಸೊ ನೋಡ್ಬೋದು, ಇಲ್ಲೇ ಪೂಜೆ ಆಗೈತಿ. ಇನ್ನು ಎಡಿ ಹಿಡಿಬೇಕಾ, ಆಮೇಲೆ ನಾಗಪ್ಪಂದು ಪೂಜೆ ಮಾಡಿಲ್ಲ. ಸೊ ಹಾಲು ಎರಿಬೇಕು. ನಮ್ಮ ಹಸ್ಬೆಂಡ್ ಅವರು ತೆಂಗಿನಕಾಯಿ ಒಡ್ಯಾಕೆ ಹೋಗಿದಾರೆ, ತೊಗೊಂಡು ಬರ್ತಾರೆ ಈಗ. ಬಂದು ಕೂಡಲೇ ಅಂದ್ರೆ ಪೂಜೆ ಮಾಡೋಣಂತ.
ನಾನೇ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ದೆ ನೋಡ್ರಿ. ನಮ್ಮ ಚಿನ್ನು ನಾ ಮಾಡ್ತೇನೆ ನಾ ಮಾಡ್ತೇನೆ ಅನ್ನಕತ್ತ. ಸೊ ಸಣ್ಣ ಹುಡುಗ ಕೇಳತ್ತಾನ ಅಂದ್ಕೂಡ್ಲೆ ಅವ್ರಿಗೂ ಒಂದೇನೋ ಇದಿರ್ತೈತೆ ನೋಡ್ರಿ. ಸೊ ಸಣ್ಣ ಮಕ್ಕಳ ಪೂಜೆ ವಿಷಯದೊಳಗೆ ಏನಂದ್ರೂ ನಾವು ಹ್ಞೂ ಅನ್ಬೇಕಾಗ್ತೈತಿ. ಸೊ ಆಯಿತು ಮಾಡಂತ ಹೇಳಿದ್ನಿ ನೋಡ್ರಿ. ಸೊ ಅವನ ಫಸ್ಟ್ ಉದ್ಬತ್ತಿ ಎಲ್ಲ ಬೆಳಗಾಕತ್ತ. ಮತ್ತು ನಾಗಪ್ಪಗೆ ಹಾಲು ಕೂಡ ಅವನ ಎರೆದ ಫಸ್ಟ್. ಅವಂದಾದ್ಮೇಲೆ ನಾವು ಎರಿಬೇಕು. ಸೊ ಏನೋ ಒಂಥರ ಇದು ನೋಡ್ರಿ. ಅವನು ಚಿಕ್ಕವನಿರ್ಬೇಕಾದ್ರೂ ಹಾಲು ಎರಿತಿದ್ದ, ಬಟ್ ಅವ್ನಿಗೆ ಗೊತ್ತಾಗ್ತಿರ್ಲಿಲ್ಲ. ಈಗೂ ಅಷ್ಟು ಗೊತ್ತಾಗಲ್ಲ. ಹೇಳಿ ಕೊಡಾಕತ್ತಿದ್ನಿ ನಾನು, ದೇವ್ರ ಹೆಸರು ಹೇಳಿಬಿಟ್ಟು ಹಾಲು ಎರಿ ಅಂಥೇಳಿ. ಹಂಗೆ ನಾ ಹೇಳಿ ಕೊಟ್ಟಂಗನ ಹಾಲು ಎರಿಯಾಕ್ತಿದ್ ನೋಡ್ರಿ. ಸೆಕೆಂಡ ನಮ್ಮ ಹಸ್ಬೆಂಡ್ ಅವ್ರು ನಾಗಪ್ಪಗೆ ಹಾಲು ಎರ್ಯಾಕತ್ತಾರ ನೋಡ್ರಿ. ಏನಂದ್ರೆ ಪೂಜೆ ಮಾಡಿದ್ದ ಪೂರ್ತಿ ಪೂಜೆ ಮಾಡಿದ ವಿಡಿಯೋ ಮಾ ನಾನು ಇದು ಮಾಡಿಲ್ಲ, ಯಾಕಂದ್ರೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮೂರು ಜನ ಕೂಡಿ ಮಾಡತ್ತಿದ್ವಿ. ಸೊ ಅದಕ್ಕೆ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ, ಗಡಿಬಿಡಿ ಆಗಿಬಿಟ್ಟಿತ್ತು ನೋಡ್ರಿ. ಸೊ ಆರತಿ ಬೆಳಗೋದಾಗಲಿ ಎಲ್ಲ ಪೂಜೆದು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಕೊನೆಯದಾಗಿ ನಾನು ನಾಗಪ್ಪಗೆ ಹಾಲು ಎರಿಲಿಕ್ಕೆ ಬಂದಿದ್ದೆ ನೋಡ್ರಿ. ಸೊ ಪೂಜೆ ಅಂತೂ ಮಸ್ತ್ ಆಗೈತಿ. ನಿಮ್ಗೆ ಪೂರ್ತಿಯಾಗಿ ಪೂಜೆ ಯಾವ ಥರ ಆಗೈತೆ ಅಂಥೇಳಿ ತೋರಿಸ್ತೇನೆ ನಾನು ಆಮೇಲೆ. ನಾಗಪ್ಪಗೆ ಕೆಲವರು ಗುರುವಾರ ದಿನನೂ ಹಾಲು ಎರ್ತಾರೆ ನೋಡ್ರಿ, ಮನೆ ಒಳಗಿನ ನಾಗಪ್ಪಗೆ. ಆಮೇಲೆ ಶುಕ್ರವಾರ ದಿನ ಹೊರಗಿನ ನಾಗಪ್ಪಗೆ ಹಾಲು ಎರ್ತಾರೆ. ಬಟ್ ನಾನು ಏನು ಮಾಡಿದ್ನಿ ಅಂದ್ರೆ ಶುಕ್ರವಾರ ದಿನ ನಾನು ಶುಕ್ರಗೌರಿ ಪೂಜೆ ಮತ್ತು ನಾಗಪ್ಪಗೆ ಹಾಲು ಎರೆಯೋದು ಎರಡು ಒಂದೇ ದಿನ ಇಟ್ಕೊಂಡು ಬಿಟ್ಟಿದ್ನಿ ನೋಡ್ರಿ. ಫಸ್ಟಿಗೇನ ಫೋಟೋ ತಗೊಳಕ್ ಆಗ್ಲಿಲ್ಲ ನೋಡ್ರಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಫ್ರೀ ಆಗಿ ಫೋಟೋ ತಗೊಳತ್ತಿದ್ವಿ. ನಮ್ಮ ಚಿನ್ನು ನಮ್ದಷ್ಟು ಫೋಟೋ ತೆಗಿಯಾಕತ್ತ ನೋಡ್ರಿ.
ಪೂಜೆ ಅಂತೂ ಆಯಿತು, ಫೋಟೋ ಶೂಟು ಮಾಡ್ಕೊಂಡ್ವಿ. ಇವಾಗ ಉಸುಳಿ ತಿನ್ನೋಣಂತ. ಉಸುಳಿ ಇಲ್ಲಾಂದ್ರೆ ಚಲೋ ಅನ್ಸಂಗಿಲ್ಲ ನಾಗಪ್ಪಗಲ್ಲ.
ಉಸಿರು ಮಾಡ್ತಾರೆ ಕಂಟಿನ್ಯೂ ಎಲ್ಲ ಕಡೆ ಮಾಡ್ತಾರೆ.
ಹ್ಞೂ, ಸ್ಪೆಷಲ್ ಅದು.
ಮನ್ಯಾಗಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋದಂದ್ರೆ ಲೇಟ್ ಆಯ್ತು ನೋಡ್ರಿ. ನಾನು ಯಾವಾಗಲೂ ಶ್ರಾವಣ ಶುಕ್ರಗೌರಿ ಪೂಜೆ ಸಂಜೆ ಟೈಮ್ದಾಗ ಮಾಡಿರ್ತೇನೆ. ಸೊ ಸಂಜೆಗೆ ನಾಲ್ಕು ಗಂಟೆಗೆ ನಾ ಪೂಜೆ ಮುಗಿಸ್ಕೊಂಡಿದ್ನಿ. ಆಮೇಲೆ ನಮ್ಮ ಹಸ್ಬೆಂಡ್ ಅವರದು ಬಂದ ಮ್ಯಾಗ ಹಾಲು ಎರೆಯೋದು ಪೂಜೆ ಮಾಡೋದು ಎಲ್ಲ ಮುಗಿಸ್ಕೋಬೇಕಂತ ಹೇಳಿ ಸುಮ್ಮನಿದ್ನಿ. ಆಮೇಲೆ ಎಲ್ಲರೂ ಒಟ್ಟಿಗೆ ಕೂಡಿ ಹಾಲು ಎರೆದ್ವಿ. ಸೊ ಅದಾಗಿ ಉಸುಳಿ ಎಲ್ಲ ತಿಂದು ಬರ್ಬೇಕಂದ್ರೆ ಲೇಟ್ ಆಯಿತು. ಈಗ ಏಳುವರೆ ಆಗೈತೆ ನೋಡ್ರಿ. ನಮ್ಮ ಮನೆ ಕಡೆ ಇರುವಂತಹ ಶಿವಾಲಯ ಗುಡಿಗೆ ಬಂದಿದ್ವಿ, ಇಲ್ಲೇ ನಾಗಪ್ಪದಾನ. ಸೊ ಹಾಲು ಎರಿಬೇಕಂತ ಹೇಳಿ. ಸೊ ಫಸ್ಟಿಗೆ ಶಿವಂಗ ನಮಸ್ಕಾರ ಮಾಡಿಕೊಂಡು ಸುತ್ತ ಹಾಯಾಕತ್ತೇವೆ ನೋಡ್ರಿ. ನಮ್ಮ ಚಿನ್ನು ನಾ ಇದು ಉದ್ಬತ್ತಿ ಬೆಳಗಾಕತ್ತಾನ.
ಶಿವಗೆಲ್ಲ ನಮಸ್ಕಾರ ಮಾಡಿಕೊಂಡು ಇವಾಗ ಬಾಜುಕ ಇಲ್ಲಿ ಒಂದಷ್ಟು ದೇವ್ರುಗಳದಾವ ನೋಡ್ರಿ. ಹನುಮಪ್ಪ, ಆಮೇಲೆ ನವಗ್ರಹ, ದತ್ತಾತ್ರೇಯ ಮತ್ತು ಬಸವಣ್ಣ, ನಾಗಪ್ಪದು. ಸೊ ಇಲ್ಲಿ ಒಂದಷ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾಗಪ್ಪಗೆ ಹಾಲು ಎರಿತೀವಿ. ನಮ್ಮ ಚಿನ್ನು ಅಂತೂ ಸುತ್ತ ಹಾಕತ್ತಾನ. ನಾನು ಏನು ಮಾಡ್ತಿರ್ತೇನೆ ಹಂಗೆ ಸೇಮ್ ಫಾಲೋ ಮಾಡ್ತಿರ್ತಾನವ. ನಾವು ಇದು ಮಾಡ್ಬೇಕೀಗ ಪಪ್ಪ ಮತ್ತು ನಾನು
ದೋಸ್ತ
ಚಿನ್ನಿ, ನಾವು ನಾವು ಹಾಕ್ಬೇಕ್ರಿ.
ಸವಿನ್ ಎಲ್ಲೇ ಇಬ್ಬರು ಕೂಡ.
ನಮ್ಮ ಚಿನ್ನು ಎಲ್ಲ ದೇವ್ರಿಗೂ ಉದ್ಬತ್ತಿ ಬೆಳಗಿದ್ ನೋಡ್ರಿ. ಸೊ ಅವ್ನ್ಗೆ ಹಚ್ಚಾಕ ಗೊತ್ತಾಗತ್ತಾಗಿತ್ತು, ಅದಕ್ಕೆ ಅಲ್ಲೇ ಎಲ್ಲರೂ ಇಟ್ಬಿಟ್ಟಿದ್ರ ಉದ್ಬತ್ತಿ ಬೆಳಗಿ. ಸೊ ನಾನು ಅಲ್ಲೇ ಇಟ್ನಿ. ಈಗ ನಾನು ಮತ್ತು ನಮ್ಮ ಹಸ್ಬೆಂಡ್ ಅವರು ಹಾಲು ಎರಿಬೇಕು ಹೊರಗಿನ ನಾಗಪ್ಪಗೆ. ಸೊ ಏನಂದ್ರೆ ಬೆಳಿಗ್ಗೆ ಫುಲ್ ಗರ್ದಿ ಇತ್ತು ನೋಡ್ರಿ. ಈಗ ಏನಂದ್ರೆ ಸಂಜೆ ಟೈಮಲ್ಲ, ಸೊ ಪ್ರಶಾಂತವಾಗೈತಿ ದೇವಸ್ಥಾನ, ಏನೋ ಒಂಥರ ಚಂದ ಅನ್ಸಾತೈತಿ. ಗದ್ಲ ಗದ್ಲಿದ್ರೆ ಒಂಥರ ಅನಿಸ್ತಿರ್ತೈತಿ, ಬಟ್ ಪ್ರಶಾಂತವಾಗಿತ್ತಂದ್ರೆ ದೇವಸ್ಥಾನ ಒಳಗೆ ಏನೋ ಒಂಥರ ಸಮಾಧಾನ ಇರ್ತೈತಿ ನೋಡ್ರಿ. ಸೊ ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ಸೊ ಸಂಜೆ ಟೈಮ್ದಾಗ ನಾವು ಯಾವಾಗಲೂ ಯಾವ ದೇವಸ್ಥಾನಕ್ಕೆ ಹೋದರೂ ಸಂಜೆಕನ ಹೋಗಿರ್ತೇವೆ. ಸೊ ಇಲ್ಲಿ ನೋಡ್ಬೋದ, ಒಂದಷ್ಟು ಮಂದಿ ನಿನ್ನೆನ ನಾಗಪ್ಪಗೆ ಹಾಲು ಎರ್ದಾರೆ ಮನೆಯೊಳಗಿನ ನಾಗಪ್ಪಗೆ. ಸೊ ಅದಕ್ಕೆ ನಾಗಪ್ಪನ ತಂದು ಇಲ್ಲೇ ಇಟ್ಟಿದ್ದಾರೆ ನೋಡ್ರಿ ಸುತ್ತು ಕಡೆ. ನಾನು ಏನು ಹೇಳತ್ತಿದ್ದಿ ಚಿನ್ನು?
ಹೇಳಿ, ನನಗೆ ಹೇಳು ಮತ್ತೆ, ನನಗೆ ಹೇಳಿ.
ಪಾಪ, ಒಂದ್ ಸ್ನೇಕ್ ಇರ್ತೈತ್ಲ ಇಲ್ಲಿ, ಒಂದ್ ಸ್ನೇಕ್ ಇರ್ತಿಲ್ಲ ಎಲ್ಲದೇ. ಅವ ಕಡಿತಾವಲ್ಲ ನಮ್ಮನ್ನ ಮತ್ತ.
ಹ್ಮ್.
ನಮ್ಮ ಚಿನ್ನು ಕೆಲವೊಂದು ಪ್ರಶ್ನೆಗಳು ಕೇಳಾಕತ್ತಿದ್ ನೋಡ್ರಿ. ಸ್ನೇಕ್ ಅದು ಇರ್ತಾವ, ಸ್ನೇಕ್ ಅದು ಕಡಿತಾವೇನ, ಅವು ಏನಾರ ಇದು ಮಾಡ್ತಾವೇನ ಅಂಥೇಳಿ. ಅದಕ್ಕೆ ಅವ್ರ ಪಪ್ಪ ಅವು ಉತ್ತರ ಕೊಡಾಕತ್ತಾರ. ಅವಕ್ಕೆ ಏನಾದ್ರೂ ನಾವು ತೊಂದರೆ ಕೊಟ್ರೆ ಮಾತ್ರ ಅವು ಇದು ಮಾಡ್ತಾವೆ, ಇಲ್ಲಾಂದ್ರೆ ಏನು ಮಾಡೋದಿಲ್ಲ. ಈಗ ನಮ್ಗೆ ಯಾರಾದರೂ ಏನಾದರೂ ಇದು ಮಾಡ್ರೆ ಸಿಟ್ಟು ಬರ್ತೈತಲ್ಲ ಹಂಗೆ ಅಂಥೇಳಿ ಹೇಳತ್ತಾರ. ಸೊ ಇವಾಗ ಮನೆಗೆ ಹೋಗ್ತೇವೆ ನೋಡ್ರಿ. ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಅನ್ಕೊಂಡೇನ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.